Hi friends, welcome to my channel. Bhagyalakshmi ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ನಿಜ ಗೊತ್ತಾಗಿ ಕುಸಿದು ಹೋಗುತ್ತಾಳೆ. ಅಳುತ್ತಾ, ಎಲ್ಲರೂ ನನಗೆ ಮೋಸ ಮಾಡಿದರು, ಇವರಿಗೆ ನಾನೆಷ್ಟೇ ಬದಲಾದರೂ ಬೇಡ, ಯಾಕೆ ಅಂದರೆ ಇವರಿಗೋಸ್ಕರ ಎಷ್ಟು ಒದ್ದಾಡಿದೆ ನಾನು, ಇವರಿಗೆ ನಾನೇ ಇಷ್ಟ ಇಲ್ಲ ಅಂದಮೇಲೆ ನಾನು ಏನು ಬದಲಾದರೂ ಇವರು ಒಪ್ಪಿಕೊಳ್ಳುವುದಿಲ್ಲ, ಬೇರೆಯವರಿಗೆ ನನ್ನ ಮನಸ್ಸಿನ ಮಾತು ಅರ್ಥ ಆಗುವುದಿಲ್ಲ ಅಂತ ಹೇಳಿ ಭಾಗ್ಯ ಅಳುತ್ತಾ ಹಾಗೆ ಕಲ್ಲು ಬಂಡೆ ನೋಡುತ್ತಾ, ಇಲ್ಲ ಇನ್ನು ಮೇಲೆ ನನ್ನ ಜೀವನನೂ ಅಷ್ಟೇ, ಈ ಕಲ್ಲು ಬಂಡೆ ಥರ ಎಷ್ಟೇ ಏನೇ ಮಾಡಿದ್ರೂ ಗಟ್ಟಿಯಾಗಿ ನಿಲ್ಲಬೇಕು, ಹೌದು ಅಂತ ಹೇಳಿ ಮನಸ್ಸಿನಲ್ಲೇ ಭಾಗ್ಯ ನಿರ್ಧಾರ ಮಾಡ್ತಾಳೆ. ಇನ್ನೊಂದು ಕಡೆ ಶ್ರೇಷ್ಠ ಸಹನನ ಕರೆಯಿರಿ ಅಂತ ಹೇಳಿದಾಗ ಸಹನ ಒಂದು ಏನು ಮೇಡಮ್ ಅಂತ ಕೇಳಿದಾಗ, ನಾನು ಹೇಳಿದ್ದೆ ತಾನೇ ತಾಳಿ ತೆಗೆದುಕೊಂಡು ಬಾ ಅಂತ ಹೇಳಿ, ನೀನು ತಾಳಿ ತಂದೇ ಇಲ್ಲ, ಹಾಂ ನಾವಿಬ್ಬರು ಮದುವೆ ಆಗಬೇಕು, ಈಗಲೇ ಹೋಗಿ ತಾಳಿ ತೆಕ್ಕೊಂಬಾ ಅಂತ ಹೇಳಿ ಸಹನನಿಗೆ ಶ್ರೇಷ್ಠ ಜೋರು ಮಾಡುತ್ತಾಳೆ. ಆಗ ಸಹನ ಏನು ಹೇಳ್ತಾ ಇದ್ದೀರಾ ಮೇಡಮ್ ನೀವು ಅಂತ ಹೇಳಿದಕ್ಕೆ, ಹೌದು ನಾನು ನಿಜನೇ ಹೇಳ್ತಾ ಇದ್ದೀನಿ, ಹೋಗು ನೀನು, ಎಷ್ಟೊತ್ತು ಮಾಡಿದೆ ನೀನು ತರಕ್ಕೆ, ನಾವಿಲ್ಲಿ ಕಾಯ್ತಾ ಇದ್ದೀವಿ ಅಂತ ಹೇಳ್ಕೊ. ಏನು ನಿಮಗೆ ಮದುವೆ ಆಗಿಲ್ವಾ ಅಂತ ಹೇಳಿ ಶಾಕಿಂದ ಕೇಳಿದ ತಕ್ಷಣ ಶ್ರೇಷ್ಠನಿಗೆ ತನ್ನ ತಪ್ಪು ಗೊತ್ತಾಗುತ್ತದೆ. ಹಾಗೆ ತಾಂಡವ್ ಕೂಡ ಗಾಬರಿ ಆಗುತ್ತಾನೆ. ಸಹನನ ಮುಂದೆ ಶ್ರೇಷ್ಠ ತಾಂಡವ್ ನಿಜ ಬಣ್ಣ ಬಯಲಾಗತ್ತಾ? ಅವರು ಸುಳ್ಳು ಹೇಳಿಕೊಂಡು ಹೋಟೆಲ್ಗೆ ಬಂದಿರುವುದು ಗೊತ್ತಾದರೆ ಅವಳೇ ಏನಾದರೂ ಮಾಡಿ ವಾಪಸ್ ಬೈದು ಚೆನ್ನಾಗಿ ಕಳಿಸಬಹುದು. ಇದು ನಾಳೆ ಸಂಚಿಕೆಯಲ್ಲಿ ಬರುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋಗಳನ್ನು ನೋಡಿ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.